ಕೊನೆಗೂ ತಪ್ಪೊಪ್ಪಿಕೊಂಡ ವಿದೇಶಿ ಪಾದರಕ್ಷೆ ಸಂಸ್ಥೆ ಪ್ರಾಡಾ. ಕನ್ನಡಿಗ ಸಂಸ್ಥೆಯ ಕಾನೂನು ಹೋರಾಟಕ್ಕೆ ಮಣಿದ ಇಟಲಿಯ ಕಂಪನಿ. ಕೊಲ್ಹಾಪುರದ ಪಾರಂಪರಿಕ ಪಾದರಕ್ಷೆಗಳಿಗೆ ಕರ್ನಾಟಕದಲ್ಲಿ ಮಣೆ ಹಾಕಿದ ಪ್ರಾಡಾ. ಭಾರತದ ಸಂಸ್ಕೃತಿ ಮತ್ತು ಸಂಪ್ರದಾಯಗಳು ಕೆಲವು ಸ್ಥಳೀಯರಿಂದಲೇ ಅವಗಣನೆ ಆಗುವುದು ಒಂದೆಡೆಯಾದರೆ, ವಿದೇಶದಲ್ಲಿ ಅವು ಮಾನ್ಯತೆ ಪಡೆದು ಹೊಸ ರೂಪದಲ್ಲಿ ಭಾರತಕ್ಕೆ ವಾಪಸ್ ಬರುವ ನಿದರ್ಶನಗಳು ನಮ್ಮ ಕಣ್ಣ ಮುಂದಿದೆ. ಇಂತಹದೇ ಒಂದು ಉದಾಹರಣೆ kolhapuri chappal. ಇತ್ತೀಚೆಗೆ ಇಟಲಿಯ ಪ್ರಾಡಾ ಎನ್ನುವ ಫ್ಯಾಷನ್ ಸಂಸ್ಥೆ ತನ್ನ ಮಾಡೆಲ್ಗಳಿಗೆ ಕೊಲ್ಹಾಪುರ ಶೈಲಿಯ ಚಪ್ಪಲಿ ತೊಡಿಸಿ ರ್ಯಾಂಪ್ ವಾಕ್ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಜನರು ಈ ಹೋಲಿಕೆಯನ್ನು ಗುರುತಿಸಿ ವಿದೇಶಿ ಕಂಪನಿಯೊಂದು ಭಾರತದ ಪಾರಂಪರಿಕ ಉತ್ಪನ್ನವನ್ನು ನಕಲು ಮಾಡಿದೆ ಎಂದು ಆರೋಪಿಸಿದ್ದರು. ಪ್ರಾಡಾ ಕಂಪನಿಯು ಈ ಚಪ್ಪಲಿಗೆ ಕೊಲ್ಹಾಪುರ ಕ್ರೆಡಿಟ್ ನೀಡದಿರುವುದು ಆಕ್ರೋಶಕ್ಕೆ ಕಾರಣವಾಗಿತ್ತು. ಇದೀಗ ಕರ್ನಾಟಕ ಚರ್ಮ ಕುಶಲಕರ್ಮಿಗಳು ತಯಾರಿಸುವ ಪ್ರಸಿದ್ಧ ಕೊಲ್ಹಾಪುರಿ ಚಪ್ಪಲಿಗೆ ತಾನು ಜಿಯೋ ಟ್ಯಾಗ್ ನೋಂದಣಿ ಮಾಡಿಕೊಂಡು ವಿವಾದ ಸೃಷ್ಟಿಸಿದ್ದ ಇಟಲಿಯ ಪಾದರಕ್ಷೆ ಕಂಪನಿ ಪ್ರಾಡಾ ಕೊನೆಗೂ ಚರ್ಮ ಅಭಿವೃದ್ಧಿ ಕೈಗಾರಿಕಾ ವಿಭಾಗದ ಕಾನೂನು ಹೋರಾಟಕ್ಕೆ ಮಣಿದಿದೆ. ಕೊಲ್ಹಾಪುರಿ ಚಪ್ಪಲಿಯನ್ನು ಪಾರಂಪರಾಗತವಾಗಿ ತಯಾರಿಸುತ್ತಾ ಬಂದಿರುವ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಚರ್ಮ ಕುಶಲಕರ್ಮಿಗಳಿಂದಲೇ ಚಪ್ಪಲಿಗಳನ್ನು ಖರೀದಿಸಿ ಮಾರಾಟ ಮಾಡಲು ಪ್ರಾಡಾ ಕಂಪನಿ ಮುಂದಾಗಿದೆ. ಅದರಂತೆ ಪ್ರಾಡಾದ ಅಧಿಕಾರಿಗಳ ತಂಡ ಅಥಣಿಯ ಲಿಡ್ಕರ್ ಕಾಲೋನಿ ಮತ್ತು ಲೆದರ್ ಕ್ಲಸ್ಟರ್ಗೆ ಭೇಟಿ ನೀಡಿ ಚಪ್ಪಲಿಗಳ ಖರೀದಿಗೆ ಮಾತುಕತೆ ನಡೆಸಿದೆ. ರಾಜ್ಯದ ಕೊಲ್ಹಾಪುರ ಚಪ್ಪಲಿ ತಯಾರಕರ ಪರವಾಗಿ ಪ್ರಾಡಾ ಜೊತೆಗೆ ಲಿಡ್ಕರ್ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ KM Vasundhara ಹಾಗೂ ಅಧಿಕಾರಿಗಳ ತಂಡ ಬುಧವಾರ ಅಥಣಿಯ ಚರ್ಮಕಾರರ ಕಾಲೋನಿಯಲ್ಲಿ ಮಾತುಕತೆ ನಡೆಸಿತು. ನವೆಂಬರ್ ತಿಂಗಳಿನಲ್ಲಿ ಆಗ್ರಾದಲ್ಲಿ ಪ್ರಾಡಾ ಕಂಪನಿಯು ನೌಕರರಿಗೆ ಅಥಣಿಯ ಕೊಲ್ಹಾಪುರ ಚಪ್ಪಲಿ ತಯಾರಕರಿಂದ ವಿಶೇಷ ತರಬೇತಿ ಕಾರ್ಯಾಗಾರ ಕೂಡ ಹಮ್ಮಿಕೊಳ್ಳಲಾಗಿದೆ. ತಾವು ತಯಾರಿಸುವ ಪಾರಂಪರಾಗತ ಚಪ್ಪಲಿಗಳ ಅಸ್ಮಿತೆಯನ್ನು ಉಳಿಸಿಕೊಳ್ಳಲು ಲಿಡ್ಕರ್ ಕಾನೂನು ಹೋರಾಟ ನಡೆಸಿ ಕೊಲ್ಹಾಪುರಿ ಚಪ್ಪಲಿಗಳಿಗೆ ಜಾಗತಿಕ ಮನ್ನಣೆ ದೊರಕಿಸಿಕೊಟ್ಟಿದ್ದಕ್ಕೆ ಸ್ಥಳೀಯ ಚರ್ಮ ಕುಶಲಕರ್ಮಿಗಳು ಸಂತಸ ವ್ಯಕ್ತಪಡಿಸಿದ್ದಾರೆ.